ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ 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 ಧಿಕ್ಕಾರ. ಭಾರತೀಯ ಜನತಾ ಪಾರ್ಟಿ ಬೆಳ್ತಂಗಡಿ ಮಂಡಲದ ವತಿಯಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಬಿಜೆಪಿ ಕಾರ್ಯಕರ್ತರ ಮೇಲೆ ನಡೆಯುತ್ತಿರುವಂತಹ ದಬ್ಬಾಳಿಕೆ, ದೌರ್ಜನ್ಯ ಹಾಗೂ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ವಿರೋಧಿಸಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನಾ ಜಾಥಾ ಇದೀಗ ಆರಂಭಗೊಂಡಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ದ್ವೇಷ ರಾಜಕಾರಣ ಮಾಡುತ್ತಿರುವಂತಹ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟಾಚಾರಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ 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 ಧಿಕ್ಕಾರ.
Belthangady ಮಂಡಲದ ವತಿಯಿಂದ ರಾಜ್ಯ ಸರ್ಕಾರದ ವೈಫಲ್ಯ ಹಾಗೂ ಹಿಂದೂ ದಮನ ವಿರೋಧಿ ನೀತಿಯನ್ನ ಪ್ರತಿಭಟಿಸಿ, ಜೊತೆಗೆ ಇತ್ತೀಚೆಗೆ ಏಕಾಏಕಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ Belthangady ಮಂಡಲ ಶ್ರೀನಿವಾಸ್ ಮುಂಡೋಣಿ ಹಾಗೂ ಪಕ್ಷದ ಹಿರಿಯರ ಮಾರ್ಗದರ್ಶಕರಾದ ಶ್ರೀಯುತ ಹರಿಕೃಷ್ಣ ಬಂಟ್ವಾಳ್ ಇವರ ಮಾರ್ಗದರ್ಶನದಲ್ಲಿ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ವಿರುದ್ಧ ಘೋಷಣೆಯನ್ನು ಕೂಗಿ ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿ Belthangady
ಬೋಲೋ ಭಾರತ್ ಮಾತಾ ಕಿ. Belthangady Kannada ಬರ್ತಾರೆ ನಮ್ಮ ರಾಜ್ಯದ ಮಾತ್ರ. ಬೆಳ್ತಂಗಡಿಯಲ್ಲಿ ಅನೇಕ ವರ್ಷದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಡಿಯಲ್ಲಿ ಹೋರಾಟಗಳನ್ನು ನಡೆದಿದೆ. ನಾವು ಹೋರಾಟದಲ್ಲಿ ಭಾಗವಹಿಸಿದ್ದೇವೆ. ಒಂದು ಪಾರ್ಟಿಯ ಹೋರಾಟ ನಡೆದ್ರೆ ಅಥವಾ ಪರಿವಾರ ಸಂಘಟನೆಗಳ ಹೋರಾಟ ನಡೆದ್ರೆ ಎಷ್ಟು ಪೊಲೀಸ್ನವ್ರು ಇರ್ತಾರಪ್ಪ ಅಂತ ಹೇಳಿದ್ರೆ, ಹಬ್ಬಬ್ಬ ಅಂತ ಹೇಳಿದ್ರೆ ಒಂದು 10 ಜನ ಬೆಳ್ತಂಗಡಿಯ ಹೋರಾಟದ ಸಂದರ್ಭದಲ್ಲಿ ಪೊಲೀಸರು ಇರುವುದನ್ನು ನಾವು ಕಂಡಿದ್ದೇವೆ. ಆದರೆ ಇವತ್ತು ನಮ್ಮ ಹೋರಾಟವನ್ನು, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಪೊಲೀಸರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಸುಮಾರು 2 ವ್ಯಾನುಗಳು ನನ್ನ ಕಣ್ಣೆದುರಿಗೆ ಕಾಣ್ತಾ ಇದೆ. ಸುಮಾರು 200ಕ್ಕಿಂತಲೂ ಹೆಚ್ಚು ಪೊಲೀಸ್ನವರು ಇದ್ದಾರೆ. ಇದರ ಈ ರೀತಿಯ ವ್ಯವಸ್ಥೆಗಳು ಇಲ್ಲಿ ನಿರ್ಮಾಣ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಬೆಳ್ತಂಗಡಿಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಮುಟ್ಟಿದ್ರೆ ಯಾವತ್ತೂ ಬಿಡೋದಿಲ್ಲ, ನಾವು ರಸ್ತೆಗೆ ಇಳಿತೇವೆ ಅನ್ನುವಂತ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಇವತ್ತು ಈ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯನ್ನು ರಸ್ತೆಗಿಳಿಸ್ತಕ್ಕಂಥ ಪ್ರಯತ್ನ ಕಾಂಗ್ರೆಸ್ನವರು ಹೆದರಿ ಈ ರೀತಿಯಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳ್ತಾ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಹೋರಾಟಕ್ಕೆ ಜಯವಾಗಿದೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಬೆಳ್ತಂಗಡಿಯಲ್ಲಿ ದ್ವೇಷದ ರಾಜಕಾರಣ ಇರಲಿಲ್ಲ. ಹರಿಯಣ್ಣ ಹೇಳಿದಾಗೆ ವಸಂತ್ ಬಂಗೇರು ಇಲ್ಲಿ ಶಾಸಕರಾಗಿದ್ರು. ಯಾವತ್ತೂ ದ್ವೇಷದ ರಾಜಕಾರಣ ಮಾಡಿದವರಲ್ಲ ಅವರು. ಯಾರು ದ್ವೇಷದ ರಾಜಕಾರಣದ ಬಗ್ಗೆ ಚಕಾರ ಎತ್ತಿದ ಉದಾಹರಣೆಗಳು, ಪ್ರತಿಭಟನೆಗಳು ಅಥವಾ ಮಾತುಗಳು ಇಲ್ಲ ಪ್ರಸಾದ್ ಜಿ. ಆದರೆ ಇವತ್ತು ಕಳೆದ ಒಂದು ವರ್ಷದಿಂದ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ದ್ವೇಷದ ರಾಜಕಾರಣ, ವಿನಾಕಾರಣ ಯುವ ಮೋರ್ಚಾದ ಅಧ್ಯಕ್ಷ ಶಶಿರಾಜ್ ಮೇಲೆ FIR ಅನ್ನು ಹಾಕಿ, ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಹಾಕಿ ಅರೆಸ್ಟ್ ಮಾಡಿಸ್ತಾರೆ. ಅದೇ ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಪ್ರಮೋದ್ ಮಾಡ್ತಕ್ಕಂಥ ವ್ಯವಹಾರವನ್ನು ಹತ್ತಿಕ್ಕಬೇಕೆನ್ನುವಂತ ಕಾರಣಕ್ಕೋಸ್ಕರ FIR ಮಾಡಿಸ್ತಾರೆ. ಭಾರತೀಯ ಜನತಾ ಪಾರ್ಟಿಯ ST ಮೋರ್ಚಾದ ಅಧ್ಯಕ್ಷ ರಾಜೇಶ್ ಮಲೆಕುಡಿ ಅವರ ಮೇಲೆ ವಿನಾಕಾರಣ ತಲ್ವಾರ್ನಿಂದ ಕಾಂಗ್ರೆಸ್ನ ಒಬ್ಬ ಪುಡಾರಿ ಹತ್ಯೆಯನ್ನು ಮಾಡಲಿಕ್ಕೆ ಸಂಚು ಹಾಕಿಸಿ ಹತ್ಯೆಯನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾನೆ. ಆ ಕಳೆಂಜದ ಉಮಾಮಹೇಶ್ವರ ದೇವರ ಆಶೀರ್ವಾದದಲ್ಲಿ ಒಂದಿಂಚು ಅಂತರದಿಂದ ಪ್ರಾಣಾಪಾಯದಿಂದ ರಾಜೇಶ್ ಪಾರಾಗ್ತಾರೆ. ಒಂದು ವರ್ಷದಲ್ಲಿ ಈ ರೀತಿ ಒಂದು ಜನಸಾಮಾನ್ಯರು ಕಾರ್ಯಕರ್ತರ ಮೇಲೆ ದ್ವೇಷದ ರಾಜಕಾರಣ ಮಾಡಿರ್ತಕ್ಕಂಥ ಈ ರೀತಿಯ ರಾಜಕಾರಣ ಪ್ರಾಯಶಃ ಕರ್ನಾಟಕ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ, ನಡೆದೂ ಇಲ್ಲ. ಪ್ರಾಯಶಃ ಇದಕ್ಕೆ ಕಾರಣ ಮಲ್ಲೇಶ್ವರಂಯಿಂದ ಆಗಮಿಸಿರ್ತಕ್ಕಂಥ ಆ ರೌಡಿ ಪುಡಾರಿಯಿಂದಲೇ ಈ ರೀತಿಯ ರಾಜಕಾರಣ ನಡೀತಾ ಇದೆ ಅಂತ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ದೇವರು ನಮ್ಮೊಟ್ಟಿಗೆ ಇದ್ದಾನೆ, ದೇವರು ನಮ್ಮೊಟ್ಟಿಗೆ ಇದ್ದಾರೆ. ಆ ಕಾರಣಕ್ಕೋಸ್ಕರನೇ ಶಶಿರಾಜಿಗೆ ನ್ಯಾಯಾಲಯ ಜಾಮೀನನ್ನು ಕೊಡುತ್ತದೆ, ಪ್ರಮೋದಿಗೆ ನ್ಯಾಯಾಲಯ ಜಾಮೀನು ಕೊಡುತ್ತದೆ. ವಿನಾಕಾರಣ ರಾಜೇಶ್ ಮಲೆಕುಡಿ ಅವರ ಮೇಲೆ ಒಂದು ನೆನಪಿಟ್ಟುಕೊಳ್ಳಿ, ನಮ್ಮ ಮನೆಯ ಮಗಳನ್ನು, ನಮ್ಮ ಮನೆಯ ಮಗುವನ್ನು ವಿನಾಕಾರಣ ದ್ವೇಷದ ರಾಜಕಾರಣಕ್ಕೋಸ್ಕರ ಲೈಂಗಿಕ ದೌರ್ಜನ್ಯ ಎನ್ನುವಂತ ಹೆಸರಿನಲ್ಲಿ ಯಾವುದೋ ಒಬ್ಬ ಬೆಂಗಳೂರಿನ ಪುಡಿ ರೌಡಿ ಬೆಳ್ತಂಗಡಿ ಅವನು ಹೇಳಿದಾನೆ ಎನ್ನುವ ಕಾರಣಕ್ಕೋಸ್ಕರ ಒಬ್ಬ ತಂದು ಹಾಸ್ಪಿಟಲ್ ಅಲ್ಲಿ ಮಲಗಿಸಿ ಇವತ್ತು ಪೋಕ್ಸೋ ಕೇಸ್ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರಂತಾದ್ರೆ ಇದನ್ನು ದೇವರು ಮೆಚ್ಚೋದಿಲ್ಲ. ನ್ಯಾಯಾಲಯವು ಸಹ ಪೋಕ್ಸೋ ಕೇಸಿನ ಅಡಿಯಲ್ಲಿ 5 ದಿವಸದಲ್ಲಿ ರಾಜೇಶ್ ಮಲೆಕುಡಿ ಅವರಿಗೆ ಜಾಮೀನನ್ನು ಮಂಜೂರು ಮಾಡುವ ಮೂಲಕ ಈ ರೀತಿಯ ದ್ವೇಷದ ರಾಜಕಾರಣವನ್ನು ನಾವು ಸಹಿಸೋದಿಲ್ಲ ಎನ್ನುವಂಥದ್ದನ್ನು ನ್ಯಾಯಾಲಯವು ಸಮೇತ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ರಕ್ಷಣೆಗೆ ನಿಂತಿರತಕ್ಕಂಥದ್ದನ್ನು ನಾವು ಇಲ್ಲಿ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು. ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಇವತ್ತು ಶಶಿರಾಜ್ ಬಿಡುಗಡೆಯಾಗಿ ಬಂದಿರತಕ್ಕಂಥದ್ದು, ಪ್ರಮೋದ್ ಆಂಟಿಸಿಪೇಟರಿ ಬೇಲ್ ಮೂಲಕ ಹೊರಗಡೆ ಬಂದಿರತಕ್ಕಂಥದ್ದು, ರಾಜೇಶ್ ಮಲೆಕುಡಿ ಅವರು ಆಂಟಿಸಿಪೇಟರಿ ಬೇಲ್ ಮೂಲಕ ಜಾಮೀನಿನ ಮೂಲಕ ಬಿಡುಗಡೆಗೊಂಡ್ರು ಇವತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದಾರೆ, ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದಾರೆ. ಇವರು ಎಷ್ಟು ದ್ವೇಷದ ರಾಜಕಾರಣ ರಾಜೇಶ್ ಮಲೆಕುಡಿ ಅವರ ಮೇಲೆ ಮಾಡಿದ್ರು ಅಂತ ಹೇಳಿದ್ರೆ, ಬೆನಕದಲ್ಲಿ ಅಡ್ಮಿಟ್ ಆಗಿದ್ರು ರಾಜೇಶ್ ಅವರು. ಬೆನಕದಲ್ಲಿ ಅಡ್ಮಿಟ್ ಆಗಿ ಇನ್ನೂ ಅವರ ಆಗಿರ್ತಕ್ಕಂಥ ಗಾಯ ವಾಸಿಯಾಗಿರ್ಲಿಲ್ಲ. ಅದೇ ಸಂದರ್ಭದಲ್ಲಿ ಮಂಗಳೂರಿನ DHO ಮೂಲಕ ಈ ಕಾಂಗ್ರೆಸ್ನ ಸರ್ಕಾರದ ಮಂತ್ರಿಗಳು, ಬೆಳ್ತಂಗಡಿ ತಾಲೂಕಿನ ಕಾಂಗ್ರೆಸ್ನ ಪುಡಾರಿಗಳ ಆಜ್ಞೆಯ ಮೇರೆಗೆ DHO ಅವರು ಬೆನಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹೇಳ್ತಾರೆ, ತಕ್ಷಣ ರಾಜೇಶ್ ಅನ್ನು ನೀವು ಡಿಸ್ಚಾರ್ಜ್ ಮಾಡಬೇಕು ಅಂತ ಹೇಳಿ. ಯಾವಾಗ ರಾಜೇಶ್ ಹೋಗಿ ಅಡ್ಮಿಟ್ ಆಗ್ತಾರ, ಅಲ್ಲಿಂದ ಮೊನ್ನೆವರೆಗೂ ಬೇಲ್ ಆಗುವವರೆಗೂ ಒಬ್ಬ ಪೊಲೀಸ್ ಪೇದೆಯನ್ನು ಅವರ ರೂಮಿನಲ್ಲಿ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಇಮ್ಮಿಡಿಯೇಟ್ ಡಿಸ್ಚಾರ್ಜ್ ಮಾಡಿ ಅರೆಸ್ಟ್ ಮಾಡಬೇಕೆನ್ನುವಂತ ಒಂದು ಷಡ್ಯಂತ್ರವನ್ನು ರೂಪಿಸಿರುವ ಕಾರಣಕ್ಕೋಸ್ಕರ ನಾನು ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿ ಹಿಂದೂ ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಪಾರ್ಟಿ, ಹಿಂದೂ ಧಾರ್ಮಿಕ ಶ್ರದ್ಧೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ಪಾರ್ಟಿ. ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಈ ರೀತಿಯ ಷಡ್ಯಂತ್ರಗಳನ್ನು ರೂಪಿಸಿದ್ರೆ ನಾವು ನಂಬಿರ್ತಕ್ಕಂಥ ದೈವ ದೇವರು ನಮಗೆ ರಕ್ಷಣೆಗೆ ಬರ್ತಾರೆ ಎನ್ನುವಂಥದ್ದಕ್ಕೆ 3 ಜನರಿಗೆ ಸಿಕ್ಕಿರ್ತಕ್ಕಂಥ ಜಾಮೀನೇ ಸಾಕ್ಷಿ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ. ಪ್ರಾಯಶಃ ಈ ರೀತಿಯ ದ್ವೇಷದ ರಾಜಕಾರಣವನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಬೆಳ್ತಂಗಡಿಯ ಕಾರ್ಯಕರ್ತರು, ಬೆಳ್ತಂಗಡಿಯ ಮತದಾರರು ಮಾಡೇ ಮಾಡ್ತಾರೆ. ನಾವ್ ಹೇಳ್ತಾ ಇದ್ವಿ, ನಿಮ್ಮನ್ನು ಇಲ್ಲಿಂದ ಮಲ್ಲೇಶ್ವರಂಗೆ ಪಾರ್ಸಲ್ ಮಾಡ್ತಾರೆ ಅಂತೇಳಿ. ನಾವು ಬಿಜೆಪಿಯ ಕಾರ್ಯಕರ್ತರು ಚಿಂತನೆ ಮಾಡಬೇಕಾದಂತಹ ಅವಶ್ಯಕತೆನೇ ಇಲ್ಲ. ನಾನು ನಿಮ್ಮ ಮುಂದೆ ಈ ಸಂದರ್ಭದಲ್ಲಿ ವಿಶ್ವಾಸದಲ್ಲಿ ಹೇಳ್ತೇನೆ, ಇನ್ನು ಕೆಲವೇ ವರ್ಷಗಳ ಒಳಗಡೆ ಕಾಂಗ್ರೆಸ್ಸಿನ ಬೆಳ್ತಂಗಡಿ ನಾಯಕರೇ ಅವನನ್ನು ಮಲ್ಲೇಶ್ವರಂಗೆ ರಿಫ್ಟ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಬಿಜೆಪಿಯ ಕಾರ್ಯಕರ್ತರ ಅವಶ್ಯಕತೆನೇ ಇಲ್ಲ, ಬಿಜೆಪಿಯ ಕಾರ್ಯಕರ್ತರ ಅವಶ್ಯಕತೆನೇ ಇಲ್ಲ. ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಂಗ್ಲಿಗೆ ಪೋದು ಪೋದು ಎಂಚಿನ ಬತ್ತೆ ಮಾರ ಅಂತ ಹೇಳುವಂಥದ್ದು ನಾವು ಹೇಳುವಂಥದ್ದಲ್ಲ, ಗ್ರಾಮೀಣ ಮಟ್ಟದ ಕಾಂಗ್ರೆಸ್ನ ನಾಯಕರ ಕಾರ್ಯಕರ್ತರು ಹೇಳತಕ್ಕಂಥ ಪರಿಸ್ಥಿತಿಗೆ ಇವತ್ತು ಬಂದಿರತಕ್ಕಂಥದ್ದು. ಇವತ್ತು ಸಾಮಾನ್ಯ ಮತದಾರರ ತಾಯಂದ್ರು ಹೇಳ್ತಾರೆ, ನಮ್ಮ ತಾಲೂಕಿನಲ್ಲಿ ಈ ರೀತಿಯ ರಾಜಕಾರಣ ನಾವು ಕಾಣಲಿಲ್ಲ, ನಮ್ಮ ಮನೆ ಮಕ್ಕಳು ಸಮಾಜದ ಅಭಿವೃದ್ಧಿಗೋಸ್ಕರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಅನೇಕ ವರ್ಷದಿಂದ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರು ಇದ್ರು. ಈ ರೀತಿಯ ರಾಜಕಾರಣವನ್ನು ನಾವು ನೋಡ್ಲಿಲ್ಲ, ಈ ರೀತಿಯ ದ್ವೇಷದ ರಾಜಕಾರಣವನ್ನು ನೋಡ್ಲಿಲ್ಲ ಎನ್ನುವಂಥದ್ದನ್ನು ಬೆಳ್ತಂಗಡಿಯ ತಾಲೂಕಿನ ತಾಯಂದಿರ ಮನಸ್ಸಿಗೆ ಬಂದಿದೆ ಅಂತ ಹೇಳಿದ್ರೆ ಖಂಡಿತ ಈ ತಾಯಂದಿರ ಶಾಪ ಯಾರು ಈ ರೀತಿಯ ದ್ವೇಷ ರಾಜಕಾರಣ ಮಾಡ್ತಾರೋ ಅವರಿಗೆ ತಟ್ಟೆ ತಟ್ಟುತ್ತದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ನಮ್ಮ ತಾಲೂಕಿನಲ್ಲಿ 2 ತಿಂಗಳ ಹಿಂದೆ ಒಂದು ಹೋರಾಟ ಆಗಿತ್ತು. ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ನೇಹ ಹತ್ಯೆಯನ್ನು ಖಂಡಿಸಿ ಒಂದು ಪ್ರತಿಭಟನೆಯನ್ನು ಬೆಳ್ತಂಗಡಿಯಲ್ಲಿ ಮಾಡಿದ್ರು. ಅಂತ ವಿದ್ಯಾರ್ಥಿಗಳು ನೇಹ ಹತ್ಯೆಯನ್ನು ಮಾಡಿರ್ತಕ್ಕಂಥ ಆರೋಪಿಗಳನ್ನು ಬಂಧಿಸಬೇಕು, ನೇಹಳಿಗೆ ನ್ಯಾಯ ಸಿಗಬೇಕೆನ್ನುವಂತ ಹೋರಾಟವನ್ನು ಮಾಡಿರ್ತಕ್ಕಂಥ ನಮ್ಮ ಮನೆಯ ಮಕ್ಕಳು, ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು, ಕಾಲೇಜುಗಳಲ್ಲಿ ಓದ್ತಕ್ಕಂಥ ಮಕ್ಕಳ ಮೇಲೆ 2 ತಿಂಗಳ ನಂತರ ಪೊಲೀಸ್ ಇಲಾಖೆಯನ್ನು ಉಪಯೋಗ ಮಾಡಿ FIR ಮಾಡ್ತೀರಂತ ಹೇಳಿದ್ರೆ ಆ ಮಕ್ಕಳ ಶಾಪ ನಿಮಗೆ ತಟ್ಟದೆ ಇರ್ತದ? ಆ ಮಕ್ಕಳ ಶಾಪ ತಟ್ಟದೆ ಇರ್ತದ ನಿಮಗೆ? ಈ ರೀತಿಯ ದ್ವೇಷದ ರಾಜಕಾರಣ ಮಾಡಬೇಡಿ. ಈ ರೀತಿಯ ದ್ವೇಷದ ರಾಜಕಾರಣ ಮಾಡಿದ್ರೆ ಇದು ಧರ್ಮದ ಮಣ್ಣು, ಇದು ಧರ್ಮದ ಮಣ್ಣು. ಯಾರು ಅಧರ್ಮದಿಂದ ನಡ್ಕೊಳ್ತಾರೋ ಆ ಅಧರ್ಮದಿಂದ ನಡ್ಕೊಳ್ತಕ್ಕಂಥ ವ್ಯಕ್ತಿಗಳನ್ನು ಸಂಹಾರ ಮಾಡತಕ್ಕಂಥ ಕೆಲಸವನ್ನು ಆ ದೈವ ದೇವರು ಮಾಡ್ತಾರೆ ಎನ್ನುವಂತ ವಿಶ್ವಾಸ ಉಳಿಸಿಕೊಂಡಿರ್ತಕ್ಕಂಥ ಮಣ್ಣು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಬೆಳ್ತಂಗಡಿ ತಾಲೂಕಿನ ಮಣ್ಣು ಇದು. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡುವುದಿಲ್ಲ. ಒಂದು ವಿಚಾರವನ್ನಂತೂ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ನ ಆಡಳಿತ ಇವತ್ತು SC ಸಮುದಾಯ, ST ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಅಲ್ಪಸಂಖ್ಯಾತರ ಶ್ರೇಯಾಭಿವೃದ್ಧಿಗೆ 10,000 ರೂಪಾಯಿ ಕೋಟಿ ಕೊಡ್ತೇನೆ ಅಂತ ಘೋಷಣೆ ಮಾಡ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿ. ಈ ರಾಜ್ಯದ ಮುಖ್ಯಮಂತ್ರಿ ಮೊನ್ನೆ ಮೊನ್ನೆ ಪೆಟ್ರೋಲ್ ಮತ್ತು ಡೀಸೆಲ್ಗೆ 3 ರೂಪಾಯಿ 3.5 ರೂಪಾಯಿ ಏರಿಕೆಯನ್ನು ಮಾಡಿದ್ರು. ನಾನು ಮತ್ತೆ ಇದನ್ನು ಪುನರುಚ್ಚಾರ ಮಾಡ್ತೇನೆ. SC ಸಮುದಾಯದ, ST ಸಮುದಾಯದ ದುಡ್ಡನ್ನು ನೀವು ಅಲ್ಪಸಂಖ್ಯಾತರ ಅಭಿವೃದ್ಧಿ ಅಂತ ಹೇಳುವಂತ ಕಾರಣಕ್ಕೋಸ್ಕರ ಓಲೈಕೆ ರಾಜಕಾರಣ ಮಾಡಿ ನೀವು ಮುಸಲ್ಮಾನರಿಗೆ ಕೊಡ್ತೀರಂತಾದ್ರೆ ನಾಳೆ ನೀವು ಡೀಸೆಲ್ಗೆ ಮತ್ತು ಪೆಟ್ರೋಲ್ಗೆ ಏರಿಕೆ ಮಾಡಿರ್ತಕ್ಕಂಥ ದುಡ್ಡನ್ನು ಸಹ ಹಿಂದೂಗಳಿಗೆ ಕೊಡೋದಿಲ್ಲ. ಮತ್ತೆ ನಿಮ್ಮ ಓಲೈಕೆ ರಾಜಕಾರಣದ ಮುಸಲ್ಮಾನರಿಗೆ ಕೊಡ್ಲಿಕ್ಕೆ ಇವತ್ತು ನೀವು ಬಕ್ರೀದ್ ಗಿಫ್ಟ್ ಅನ್ನು ನೀವು ನಿನ್ನೆ ಘೋಷಣೆ ಮಾಡಿರ್ತಕ್ಕಂಥದ್ದು ಎನ್ನುವಂಥದ್ದನ್ನು ಹೇಳ್ತೇನೆ ನಾನು. ಪ್ರಾಯಶಃ ನಾನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ, ಈ ರೀತಿಯ ದ್ವೇಷದ ರಾಜಕಾರಣ ಮಾಡತಕ್ಕಂಥ ಕಾಂಗ್ರೆಸ್ಸಿಗರಿಗೆ ತಕ್ಕ ಉತ್ತರವನ್ನು ನಾವು ಮುಂದಿನ ದಿನಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಜನಜಾಗೃತಿಯನ್ನು ಮೂಡಿಸುವ ಮೂಲಕ ನಾವು ಈ ತಾಲೂಕಿನ ಜನರಿಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಆಗ್ತಕ್ಕಂಥ ದ್ವೇಷದ ರಾಜಕಾರಣವನ್ನು ತಿಳಿಸ್ತೇವೆ. ನಾನು ಈ ಸಂದರ್ಭದಲ್ಲಿ ಬೆಳ್ತಂಗಡಿಯ ಆ ಮಲ್ಲೇಶ್ವರಂನ ಕಾಂಗ್ರೆಸ್ಸಿಗರಿಗೆ ಹೇಳ್ತೇನೆ, ಸ್ವಾಮಿ, ಕಳೆದ ಒಂದು ವರ್ಷದಲ್ಲಿ ಅಭಿವೃದ್ಧಿಗೋಸ್ಕರ 1 ರೂಪಾಯಿಯನ್ನು ನಿಮ್ಮ ಸರ್ಕಾರ ಕೊಡ್ಲಿಲ್ಲ.
SC ST ಸಮುದಾಯದ ಅಭಿವೃದ್ಧಿಗೋಸ್ಕರ 1 ರೂಪಾಯಿಯನ್ನು ನೀವು ಕೊಡಲಿಲ್ಲ. ಅದೆಷ್ಟೋ ಗ್ರಾಮೀಣ ಪ್ರದೇಶದ ಶಾಲೆಗಳು ಇವತ್ತು ಸೋರಿಕೆ, ನೀರು ಸೋರಿ ಇವತ್ತು ಹಂಚು ಮಾಡು ಬೀಳುವ ಸ್ಥಿತಿಯಲ್ಲಿದೆ, ಅದಕ್ಕೂ 1 ರೂಪಾಯಿ ಅನುದಾನ ಕೊಡಲಿಲ್ಲ. ಅದೆಷ್ಟೋ ಅಂಗನವಾಡಿಗಳು ಇವತ್ತು ಮಕ್ಕಳನ್ನು ಅಂಗನವಾಡಿಗೆ ಕಳಿಸದ ಸ್ಥಿತಿಯಲ್ಲಿ ಇವತ್ತು ಮೂಲಭೂತ ಸೌಕರ್ಯ ವಂಚಿತವಾಗಿದೆ ಅಂಗನವಾಡಿಗಳು, ಅದಕ್ಕೂ ನೀವು 1 ರೂಪಾಯಿ ಕೊಡಲಿಲ್ಲ. ಅದೆಷ್ಟೋ ರಸ್ತೆಗಳು ಕೆಸರುಮಯವಾಗಿ ಗುಂಡಿ ಬಿದ್ದ ಡಾಮರೀಕರಣಗೊಂಡಿರ್ತಕ್ಕಂಥ ರಸ್ತೆಗಳಿಗೂ ರೀಡಾಮರ್ ಹಾಕಿಸ್ತಕ್ಕಂಥ ಪ್ಯಾಚ್ ವರ್ಕ್ ಮಾಡಿಸ್ತಕ್ಕಂಥ ದೃಷ್ಟಿಯಲ್ಲಿ 1 ರೂಪಾಯಿ ಅನುದಾನವನ್ನು ಕೊಡ್ಲಿಲ್ಲ. ನಿಮ್ಮ ಪೌರುಷ ಇದ್ರೆ ಈ ತಾಲೂಕಿನ ಅಭಿವೃದ್ಧಿಯ ದೃಷ್ಟಿಯಿಂದ ನಿಮ್ಮ ಸರ್ಕಾರವನ್ನು ಉಪಯೋಗ ಮಾಡಿಕೊಂಡು ಬೆಳ್ತಂಗಡಿಯ ಅಭಿವೃದ್ಧಿ ಮಾಡಿದ್ದು ತೋರಿಸಿ ನೀವು. ಅದನ್ನು ಬಿಟ್ಟು ದ್ವೇಷದ ರಾಜಕಾರಣವನ್ನು ಮಾಡಿದ್ರೆ ಖಂಡಿತ ಈ ತಾಲೂಕಿನ ಜನ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡ್ತಾರೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರಾಯಶಃ ಇವತ್ತಿನ ಈ ಹೋರಾಟ ಮುಂದಿನ ದಿನಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಈ ರೀತಿಯ ದ್ವೇಷದ ರಾಜಕಾರಣವನ್ನು ಖಂಡಿತವಾಗಿಯೂ ನಾವು ಅದನ್ನು ಎದುರಿಸ್ತೇವೆ. ಮುಂದಿನ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಕ್ತ ಬೆಳ್ತಂಗಡಿ ಮಾಡತಕ್ಕಂಥ ಸಂಕಲ್ಪವನ್ನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತಿನ ಈ ಹೋರಾಟದ ಮೂಲಕ ನಾವು ಕೈಗೆತ್ತಿಕೊಳ್ತೇವೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಯಶಃ ಈ ರೀತಿಯ ರಾಜಕಾರಣವನ್ನು ನಿಲ್ಲಿಸಿ ಭಾರತೀಯ ಜನತಾ ಪಾರ್ಟಿ ಯಾವತ್ತಿದ್ರೂ ಜನಪರವಾಗಿ, ಜನರ ಹಿತದೃಷ್ಟಿಯಿಂದ, ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡತಕ್ಕಂಥ ಪಾರ್ಟಿ. ಈ ಪಾರ್ಟಿಗೆ ಇವತ್ತು ನೋಡಿ, ನಾವೆಲ್ಲರೂ ಇವತ್ತು ಸುಮಾರು 1,000ಕ್ಕಿಂತಲೂ ಹೆಚ್ಚು ಜನ ಇವತ್ತು ಈ ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸಿದ್ದೇವೆ ಅಂತ ಹೇಳಿದ್ರೆ, ಈ ತಾಲೂಕಿನ 2,30,000 ಜನರ ಪ್ರತಿನಿಧಿಯಾಗಿ ಇವತ್ತು ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಈ ಮೂಲಕ ಪೊಲೀಸ್ ಅಧಿಕಾರಿಗಳಿಗೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತೇನೆ, ವಿನಂತಿಯನ್ನು ಮಾಡ್ತೇನೆ. ಕಾಂಗ್ರೆಸ್ ಸರ್ಕಾರ ಇದೆ ಎನ್ನುವ ಕಾರಣಕ್ಕೋಸ್ಕರ ಉಂಡಾಡಿ ಗುಂಡನ ರೀತಿಯಲ್ಲಿ ವರ್ತನೆ ಮಾಡಬೇಡಿ. ಕಾನೂನು ಏನಿದೆ, ಕಾನೂನಿನ ನಿಯಮಗಳೇನಿದೆ ಅದರ ಆಧಾರದಲ್ಲಿ ನೀವು ಕಾರ್ಯವನ್ನು ಮಾಡಿ. ಇಲ್ಲದಿದ್ರೆ ಮತ್ತೆ 3 ವರ್ಷ 4 ವರ್ಷದ ನಂತರ ಭಾರತೀಯ ಜನತಾ ಪಾರ್ಟಿಯು ರಾಜ್ಯದಲ್ಲಿ ಅಧಿಕಾರವನ್ನು ಮಾಡ್ತದೆ ಎನ್ನುವಂತ ನೆನಪನ್ನು ಇಟ್ಟುಕೊಂಡು ನೀವು ಆಡಳಿತವನ್ನು ಮಾಡಬೇಕೆನ್ನುವಂತಹ ಸೂಚನೆಯನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಬಂದಿರತಕ್ಕಂಥ ಎಲ್ಲರಿಗೂ ನಾನು ವಿನಮ್ರಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ, ಭ್ರಷ್ಟಾಚಾರ ಮುಕ್ತವಾಗಿರ್ತಕ್ಕಂಥ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ, ಈ ತಾಲೂಕಿನ ಕಾಂಗ್ರೆಸ್ಸಿಗರು ಯೋಚನೆಯನ್ನು ಮಾಡಿ ಈ ರೀತಿಯ ದ್ವೇಷದ ರಾಜಕಾರಣವನ್ನು ಬಿಟ್ಟು ಪ್ರೀತಿಯ ರಾಜಕಾರಣವನ್ನು ಮಾಡಲಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ. ದ್ವೇಷದ ರಾಜಕಾರಣ ಮಾಡುವ ಬೆಳ್ತಂಗಡಿ ಕಾಂಗ್ರೆಸ್ಸಿಗರಿಗೆ, ದ್ವೇಷದ ರಾಜಕಾರಣ ಮಾಡುವ ಬೆಳ್ತಂಗಡಿ ಕಾಂಗ್ರೆಸ್ಸಿಗರಿಗೆ, ದ್ವೇಷದ ರಾಜಕಾರಣ ಮಾಡುವ ಬೆಳ್ತಂಗಡಿ ಕಾಂಗ್ರೆಸ್ಸಿಗರಿಗೆ ಭಾರತ್ ಮಾತಾ ಕೀ.